ಮಾಡಲಿಲ್ಲ. ಇವತ್ತು ನೀವು ಪೆಟ್ರೋಲ್ ಡೀಸೆಲ್ ಕರ್ನಾಟಕದಲ್ಲಿ ಜಾಸ್ತಿ ಮಾಡ್ತೀರಿ. ಎಷ್ಟು ನೀವು ಬಂದ ಎರಡು ವರ್ಷದಲ್ಲಿ ಎರಡು ಸರ್ತಿ ಜಾಸ್ತಿ ಮಾಡ್ತೀರಿ. ನೀವು ಇಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ ಮಾಡ್ತೀರಿ. ನೀವು ಬಸ್ ರೇಟ್ಗಳನ್ನು ಒಬ್ಬರಿಗೆ ಫ್ರೀ ಕೊಡ್ತೀರಿ ಹೆಣ್ಮಕ್ಕಳಿಗೆ, ಉಳಿದವರಿಗೆ ಜಾಸ್ತಿ ಮಾಡ್ತೀರಿ. ನೀವು ಜನನ ಮರಣದ ರೆಕಾರ್ಡ್ಗಳನ್ನು ಜಾ ಅದನ್ನು ರೆಕಾರ್ಡ್ ಕೊಡಲಿಕ್ಕೆ ಬರ್ತ್ ಸರ್ಟಿಫಿಕೇಟು ಡೆತ್ ಸರ್ಟಿಫಿಕೇಟು ಕೊಡೋದಕ್ಕೆ ರೇಟ್ ಜಾಸ್ತಿ ಮಾಡ್ತೀರಿ. ನೀವು ರಿಜಿಸ್ಟ್ರೇಷನ್ ಚಾರ್ಜ್ ಜಾಸ್ತಿ ಮಾಡ್ತೀರಿ. ನೀವು ಮೋಟರ್ ವೆಹಿಕಲ್ ಟ್ಯಾಕ್ಸ್ ಜಾಸ್ತಿ ಮಾಡ್ತೀರಿ. ನೀವು ನಮಗೆ ಪಾಠ ಹೇಳ್ತೀರಿ ನೀವು ಖರ್ಗೆ ಸಾಹೇಬರೇ ಮತ್ತು ಸಿದ್ದರಾಮಯ್ಯನವರೇ. ಯಾರ್ದು ಗಬ್ಬರ್ ಸಿಂಗ್ ಟ್ಯಾಕ್ಸ್? ಕರ್ನಾಟಕದಲ್ಲಿ ಕಳೆದ ಎರಡು ವರ್ಷದಲ್ಲಿ ಜನರನ್ನ ಸುಲಿಗೆ ಮಾಡಿ ಎಷ್ಟು ನೀವು ರೆವೆನ್ಯೂ ಜಾಸ್ತಿ ಮಾಡಿಕೊಂಡಿದ್ದೀರಿ. ಭಾರತ ಸರ್ಕಾರ ಇವತ್ತು ಜನಸಾಮಾನ್ಯರಿಗೆ ಅವ್ರದ್ದು is of living living ಅತ್ಯಂತ ಸರಳವಾಗಿ ಬದುಕೋದಂತ ಏನು ಹೇಳ್ತಾರಲ್ಲ, ಸಹಜವಾಗಿ ಅವರಿಗೆ ಬದುಕಲಿಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿದಲ್ಲ, ಇದನ್ನು ಸ್ವಾಗತ ಮಾಡಿರಿ. ಕನಿಷ್ಠ ಇಷ್ಟಾದರೂ ಹೇಳ್ರಿ. ನೀವು ಜಾಣರಾಗಿದ್ದರೆ ಏನು ಹೇಳಬೇಕಾಗಿತ್ತು ಅಂತಂದರೆ, ನಾವು ಸಪೋರ್ಟ್ ಮಾಡಿದ್ದೀವಿ ಅವರಿಗೆ ಅಂತ ಹೇಳಿದರೆ ನಿಮಗೆ ಜನ ಮರ್ಯಾದೆ ಉಳಿಸ್ತಾ ಇದ್ದರು. ಇನ್ನೂ ಗಬ್ಬರ್ ಸಿಂಗ್ ಟ್ಯಾಕ್ಸು ನಮ್ಮ ಕಾಲದಲ್ಲಿ ನಾವು ಮಾಡಿದ್ವಿ ಇದೆಲ್ಲ ಹೇಳೋದ್ರಿಂದ ನೀವು ಜನ ನಿಮ್ಮನ್ನು ಆಲ್ರೆಡಿ ನಿಮ್ಮನ್ನು ಯಾವ ಸ್ಥಿತಿಗೆ.